ಯುದ್ಧದಾಹಿ ಇಸ್ರೇಲ್ ವಿರುದ್ಧ ಇಸ್ರೇಲಿಗರೇ ತಿರುಗಿಬಿದ್ದಿದ್ದಾರೆ. ಇಸ್ರೇಲ್ ಪ್ರಧಾನಿ ನೆತನ್ಯಾಹು ವಿರುದ್ಧ ಆ ದೇಶದ ಯಹೂದಿಗಳೇ ಆಕ್ರೋಶಗೊಂಡಿದ್ದಾರೆ. ಗಾಜಾದಲ್ಲಿ ನಡೀತಾ ಇರುವ ಯುದ್ಧವನ್ನ ಕೊನೆಗೊಳಿಸಿ ಕದನ ವಿರಾಮ ಜಾರಿಗೆ ತಂದು ಒತ್ತೆಯಾಳುಗಳನ್ನು ವಾಪಸ್ ಕರೆಸಿಕೊಳ್ಳುವಂತೆ ಆಗ್ರಹಿಸಿ ಇಸ್ರೇಲ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆದಿದೆ. ಇಡೀ ಇಸ್ರೇಲ್ನಲ್ಲಿ ಪ್ರತಿಭಟನೆ ಭುಗಿಲೆದ್ದಿತ್ತು. ಈ ಹೋರಾಟಕ್ಕೆ ಅವರು ಸಂಘರ್ಷದ ರಾಷ್ಟ್ರೀಯ ದಿನ ಎಂಬ ಹೆಸರನ್ನಿಟ್ಟಿದ್ದರು. ಇಸ್ರೇಲಿನ ಒತ್ತೆಯಾಳುಗಳು ಮತ್ತು ಕಾಣೆಯಾದವರ ಕುಟುಂಬಗಳ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆದಿದೆ. ಇಡೀ ಇಸ್ರೇಲಿನಲ್ಲಿ ಜನರು ಬೀದಿಗೆ ಇಳಿದಿದ್ರು. ಹೆದ್ದಾರಿಗಳಲ್ಲಿ ಸಹಸ್ರಾರು ಪ್ರತಿಭಟನಾಕಾರರು ಮೆರವಣಿಗೆ ಸಾಗಿದ್ರು. ಪ್ರಮುಖ ನಗರಗಳಲ್ಲಿ ರಸ್ತೆಗೆ ಬಂದು ಟೈರ್ ಸುಟ್ಟು ತಮ್ಮ ಸಿಟ್ಟನ್ನ ವ್ಯಕ್ತಪಡಿಸಿದ್ರು. ಭಿತ್ತಿಪತ್ರಗಳನ್ನು ಹಿಡಿದು ಘೋಷಣೆ ಕೂಗುತ್ತಾ ಯುದ್ಧ ಕೊನೆಗೊಳಿಸುವಂತೆ, ಕದನ ವಿರಾಮ ಮಾಡುವಂತೆ ಒತ್ತಾಯ ಮಾಡಿದ್ರು. ಇಸ್ರೇಲಿನ ಜಿಯೋನಿಸ್ಟ್ ಪಡೆಗಳು ಗಾಜಾದ ಖಾನ್ ಯೂನುಸ್ ನಗರದಲ್ಲಿರುವ ನಾಸಿರ್ ಆಸ್ಪತ್ರೆಯ ಮೇಲೆ ಭೀಕರ ದಾಳಿ ನಡೆಸಿದ ಮರುದಿನವೇ ಇಸ್ರೇಲಿನಲ್ಲಿ ತೀವ್ರ ಸ್ವರೂಪದ ಪ್ರತಿಭಟನೆ ನಡೆಯಿತು. ತಕ್ಷಣವೇ ಕದನ ವಿರಾಮ ಘೋಷಣೆಯಾಗಬೇಕೆನ್ನುವುದು ಪ್ರತಿಭಟನಾಕಾರರ ಆಗ್ರಹ. ಕದನ ವಿರಾಮ ಜಾರಿಗೆ ತಂದು ಹಮಾಸ್ ಬಳಿ ಇರುವ ಇಸ್ರೇಲಿ ಒತ್ತೆಯಾಳುಗಳನ್ನು ವಾಪಸ್ ಕರೆಸಿಕೊಳ್ಳಿ ಅಂತ ಪ್ರತಿಭಟನಾಕಾರರು ಬೇಡಿಕೆ ಇಟ್ಟಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಒತ್ತೆಯಾಳುಗಳ ಪೋಷಕರು, ಕುಟುಂಬಸ್ಥರೆಲ್ಲ ಭಾಗಿಯಾಗಿದ್ದರು. ಇಸ್ರೇಲ್ ಪ್ರಧಾನಿ ನೆತನ್ಯಾಹು ತಮ್ಮ ಅಧಿಕಾರ ಉಳಿಸಿಕೊಳ್ಳಲು ಯುದ್ಧ ಮುಂದುವರಿಸಿದ್ದಾರೆ ಅನ್ನೋದು ಅವರ ಆರೋಪ. ಒಂದು ವರ್ಷದ ಹಿಂದೆ ಯುದ್ಧ ನಿಲ್ಲಿಸಿ ಒತ್ತೆಯಾಳುಗಳನ್ನು ವಾಪಸ್ ಕರೆಸಿಕೊಳ್ಳುವ ಅವಕಾಶ ಇತ್ತು. ಆದರೆ ಪ್ರಧಾನಿ ನೆತನ್ಯಾಹು ಯುದ್ಧಕ್ಕೆ ಹಾತೊರೆದು ತನ್ನದೇ ದೇಶದ ಜನರು ಜೀವ ಕಳೆದುಕೊಳ್ಳುವಂತೆ ಮಾಡಿದರು ಅಂತ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಇಸ್ರೇಲಿಗರು ರಸ್ತೆಗೆ ಬಂದು ಪ್ರತಿಭಟಿಸಿದ್ರು ಯುದ್ಧದಾಹಿ ನೆತನ್ಯಾಹು ಅದಕ್ಕೆ ಕಿವಿ ಕೊಡಲಿಲ್ಲ. ಗಾಜಾದ ಮೇಲೆ ಇನ್ನಷ್ಟು ದಾಳಿ ನಡೆಸುವುದಾಗಿ ಅವರು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಹಮಾಸನ್ನ ಯುದ್ಧದಿಂದಷ್ಟೇ ಅಳಿಸಿ ಹಾಕಬಹುದು ಎಂದಿದ್ದಾರೆ. ಕದನ ವಿರಾಮ ಘೋಷಣೆ ಮಾಡದೆ ಯುದ್ಧವನ್ನ ಮುಂದುವರಿಸುವ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ಪ್ರತಿಭಟನೆ ನಡೆದ ಒಂದು ದಿನದ ಮೊದಲು ಇಸ್ರೇಲಿನ ಜಿಯೋನಿಸ್ಟ್ ಪಡೆಗಳು ಗಾಜಾದಲ್ಲಿ ನರಮೇಧ ನಡೆಸಿತ್ತು. ಗಾಜಾ ಪಟ್ಟಿಯಲ್ಲಿ ಬಾಕಿ ಉಳಿದಿದ್ದ ಏಕೈಕ ಆಸ್ಪತ್ರೆಯ ಮೇಲೆ ದಾಳಿ ಮಾಡಿರುವ ಇಸ್ರೇಲ್ ಮತ್ತೊಮ್ಮೆ ಪೈಶಾಚಿಕ ಕೃತ್ಯ ನಡೆಸಿದೆ. ಆ ದಾಳಿಯಲ್ಲಿ ಪತ್ರಕರ್ತರು ಸೇರಿದಂತೆ ಇಪ್ಪತ್ತು ಮಂದಿ ಮೃತಪಟ್ಟಿದ್ದಾರೆ.
ಕಳೆದ ಎರಡು ವರ್ಷಗಳಿಂದ ಯುದ್ಧ ನಡೀತಾ ಇದ್ರೂ ಮೊನ್ನೆಯವರೆಗೂ ಗಾಜಾದ ಖಾನ್ ಯೂನುಸ್ ನಗರದಲ್ಲಿರುವ ನಾಸರ್ ಆಸ್ಪತ್ರೆಯ ಮೇಲೆ ಇಸ್ರೇಲ್ ದಾಳಿ ನಡೆಸಿರಲಿಲ್ಲ. ಹಾಗಾಗಿ ಪೂರ್ತಿ ಗಾಜಾ ಪಟ್ಟಿಯಲ್ಲಿ ಅದೊಂದೇ ಆಸ್ಪತ್ರೆ ಕಾರ್ಯನಿರ್ವಹಿಸ್ತಾ ಇತ್ತು. ದಕ್ಷಿಣ ಗಾಜಾದ ಅತಿ ದೊಡ್ಡ ಆಸ್ಪತ್ರೆ ಅದು. ಮೊನ್ನೆ ಆ ಆಸ್ಪತ್ರೆಯ ಮೇಲೂ ಇಸ್ರೇಲ್ ಎರಡು ಡ್ರೋನ್ ದಾಳಿ ನಡೆಸಿದೆ. ಈ ದಾಳಿಯಿಂದ ಆಸ್ಪತ್ರೆ ಕೂಡ ಪೂರ್ಣ ಪ್ರಮಾಣದಲ್ಲಿ ಕಾರ್ಯನಿರ್ವಹಿಸದಂತಾಗಿದೆ. ಈ ಆಸ್ಪತ್ರೆ ಮೇಲಿನ ದಾಳಿ ನಡೆಸಿ ಪತ್ರಕರ್ತರನ್ನು ಕೊಂದಿರುವ ಇಸ್ರೇಲಿನ ಪೈಶಾಚಿಕ ಕೃತ್ಯವನ್ನ ಇಡೀ ವಿಶ್ವ ಸಮುದಾಯಗಳು ಖಂಡಿಸಿದೆ. ಇಸ್ರೇಲಿನ ಕ್ರೂರ ಕೃತ್ಯಕ್ಕೆ ಜಗತ್ತು ವ್ಯಾಪಕ ವಿರೋಧ ವ್ಯಕ್ತಪಡಿಸಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಇಸ್ರೇಲ್ ಪ್ರಧಾನಿ, ಹಮಾಸನ್ನ ಗುರಿಯಾಗಿಸಿಕೊಂಡು ನಾಸರ್ ಆಸ್ಪತ್ರೆಯ ಪ್ರದೇಶದಲ್ಲಿ ದಾಳಿ ನಡೆಸಿದ್ದೇವೆ, ಜನಸಾಮಾನ್ಯರು ಮತ್ತು ಪತ್ರಕರ್ತರು ನಮ್ಮ ಗುರಿಯಾಗಿರಲಿಲ್ಲ ಎಂದಿದ್ದಾರೆ. ಹಾಗೆ ವಿಷಾದನೂ ವ್ಯಕ್ತಪಡಿಸಿದ್ದಾರೆ. ಆದರೆ ಇಸ್ರೇಲ್ ಆಸ್ಪತ್ರೆಗಳ ಮೇಲೆ ದಾಳಿ ನಡೆಸುವುದು, ಪತ್ರಕರ್ತರನ್ನ ಕೊಂದಿರುವುದು ಇದೇ ಮೊದಲಲ್ಲ. ಕಳೆದ ಎರಡು ವರ್ಷಗಳಿಂದ ಗಾಜಾ ಪಟ್ಟಿಯ ಹಲವು ಆಸ್ಪತ್ರೆಗಳ ಮೇಲೆ ದಾಳಿ ನಡೆಸಿದೆ. ಹಾಗೆ ಇಸ್ರೇಲ್ ದಾಳಿಯಲ್ಲಿ ಈವರೆಗೆ ಇನ್ನೂರು ಪತ್ರಕರ್ತರು ಸಾವನ್ನಪ್ಪಿದ್ದಾರೆ. ಇಸ್ರೇಲ್ ಎಷ್ಟು ಕ್ರೂರಿ ಮತ್ತು ಯುದ್ಧಾಪರಾಧಗಳನ್ನು ಮಾಡುತ್ತೆ ಅನ್ನೋದನ್ನು ಇದರಲ್ಲೇ ಅಂದಾಜಿಸಬಹುದು.